ಆ ಒಬ್ಬ ವ್ಯಕ್ತಿ ಯಾರು ನನಗೆ ಆಗಿರ್ಬೋದು ಇವರಿಗೆ ಆಗಿರ್ಬೋದು ಕರೆಯನ್ನ ಮಾಡಿ ದತ್ತಾತ್ರೇಯ ಅಂತ ಹೇಳುವಂತ ವ್ಯಕ್ತಿ ಕರೆಯನ್ನ ಮಾಡಿದ್ದ, ಅವನ ಮುಂದಿನ ಕತೆ ಏನಾಯ್ತು ಅಂತ ಹೇಳುವಂತ ಪ್ರಶ್ನೆಗಳು ಎಲ್ಲರ ಮೈಂಡಲ್ಲಿದೆ. ನಮಸ್ತೆ. ನೋಡಿ, ಅವರಿಗೂ ಒಂದು ಯಾರೋ ನಮಗೆ ಹೆಲ್ಪ್ ಮಾಡ್ಲಿಕ್ಕೆ ಬಂದವರು ಅಂತ ಗೊತ್ತಾಗ್ತಾ ಇದೆ ಅಲ್ವಾ?
ಖಂಡಿತ ಖಂಡಿತ.
ಲಾಸ್ಟ್ ನಾವು ಮೊನ್ನೆ ಬಂದಾಗ ಸೆಕೆಂಡ್ ಎಲ್ಲ ಕೊಟ್ರು.
ಹೌದು.
ನಮಸ್ತೆ ನಮಸ್ತೆ, ಹೇಗಿದ್ದೀರಿ? ಓಕೆ, ನೋಡಿ ಅವರಿಗೆ ನೋಡಿ ಎಲ್ರು ಎಲ್ರು ಬಂದಾಗ ಅವರು ಆ ರೀತಿ ರಿಯಾಕ್ಟ್ ಮಾಡೋದಿಲ್ಲ, ಭಯದಲ್ಲಿ ಇರ್ತಾರೆ.
ಹೌದು.
ಏನೋ ಈ ತಾಯಿಗೆ ನಾವು ಹೆಲ್ಪ್ ಅನ್ನ ಮಾಡ್ಲಿಕ್ಕೆ ಬಂದವರು ಅಂತಲೇ ಅವರ ಮನಸ್ಸಿಗೆ ಗೊತ್ತಾಗಿದೆ. ನಮಗೆ ರವಿ ಕಕ್ಕೆಪಾದವರು ಅವರು ನಿಮಗೆ ಸುಬ್ರಹ್ಮಣ್ಯದಲ್ಲಿ ಒಂದು ಏನೆಕಲ್ಲಲ್ಲಿ ಅವರದೊಂದು ಜಾಗ ಇದೆ, ಅದನ್ನು ಕೊಡ್ತೇನೆ ಅಂತ ಹೇಳಿದ್ರು. ಸೊ ಅದು ನಾನು ನಿಮ್ಮೊಟ್ಟಿಗೆ ಹೇಳಿದೆ.
ನನ್ನ ಮತ್ತು ಮಗಳ ಕಾಲ ನಂತರ ಅದು ಯಾರು ನನಗೆ ಹೆಲ್ಪ್ ಮಾಡಿ ನೀವು ಮನೆ ಮಾಡಿ ಕೊಟ್ರ, ಜಾಗೆ ಮಾಡಿ ಕೊಟ್ರ, ಅಲ್ಲ ಜಾಗೆ ಇದು ಮಾಡಿ ಅದರಲ್ಲಿ ಮನೆ ಮಾಡಿ ಕೊಟ್ರ, ಅದು ನಿಮಗೆ ಸೇರುವುದು. ಯಾರಿಗೆ ನೀವು ಹೆಲ್ ನನಗೆ ಹೆಲ್ಪ್ ಮಾಡಿದರೆ ಅದು ಅವರಿಗೆ. ನನ್ನ ಹೆಸರಲ್ಲಿ ನೀವು ಯಾರೂ ಇದು ಮಾಡುವುದು ಬೇಡ.
ಅದೇ ಅದೇ ಇವತ್ತು ಮತ್ತೆ ಸುಮಾರು ಟೈಮು ಹೊರಬಾಕಿ ಹೋದಾಗೆಲ್ಲ ಅಪ್ಡೇಟ್ಸ್ ಕೇಳ್ತಾ ಇದ್ರಿ, ಏನಾಯ್ತು ಅವತ್ತು ನಿಮಗೆ ಕರೆಯನ್ನ ಮಾಡಿರುವಂತಹ ವ್ಯಕ್ತಿ, ಆ ದತ್ತಾತ್ರೇಯನ ಕತೆ ಎಂತಾಯ್ತು, ಆ ತಾಯಿಯ ಕತೆ ಎಂತಾಯ್ತು, ಅವರಿಗೆ ಮನೆ ಕಟ್ಟಿ ಕೊಡ್ತಾರೆ, ಅಪ್ಡೇಟ್ ಎಲ್ಲ ಸಿಕ್ಕಿತ್ತು ಅಂತ ಹೇಳಿದ್ರಿ, ಆ ನಂತರದ ಮುಂದಿನ ಕತೆ ಏನು ಅಂತ. ಸೊ ನಾನು ಕೂಡ ಇದರ ಬಗ್ಗೆ ಅಪ್ಡೇಟ್ ಕೊಡಬೇಕು ಅಂತೇಳಿ ಇದ್ದೆ. ಯಾಕೆಂತ ಹೇಳಿದ್ರೆ ಅಷ್ಟಕ್ಕೆ ನಾವು ಬಿಟ್ಟು ಬಿಡೋದಲ್ಲ. ಸೊ ಆ ತಾಯಿದು ಕೆಲವು ವಿಚಾರಗಳಿದೆ, ಹಾಗೆಯೇ ಕರೆಯನ್ನು ಮಾಡಿ ಬಾರಿ ಪ್ರಾಬ್ಲಮ್ಸನ್ನು ಕೊಡ್ತಾ ಇದ್ದಂತಹ, ಮತ್ತು ಬೇಕಾಬಿಟ್ಟಿ ಮಾತಾಡ್ತಿದ್ದಂತಹ, ಹಾಗೆಯೇ ಫೇಕ್ಗಳಾಗಿ ಸಾಕಷ್ಟು ಜನರಿಗೆ ಮೋಸವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ಆ ದತ್ತಾತ್ರೇಯ ಅಂತ ಹೇಳುವಂಥ ಹೆಸರನ್ನ ಅವನು ಕೂಡ ಇದ್ದಾನೆ. ನಾವು ಅವನ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರೋದನ್ನು ನೋಡಿ ಎಲ್ಲರೂ ಕರೆ ಮಾಡಿದ್ದೀರಿ, ಕರೆ ಮಾಡಿ ನಮ್ಮ ಸಪೋರ್ಟಿಗೆ ನಿಂತಿದ್ದೀರಿ. ಅದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದ. ಒಂದು ಪ್ರಾಬ್ಲಮ್ಸ್ ಹೇಳಿ ಬಂದಾಗ ನಮ್ಮ ಜೊತೆಗೆ ನಿಂತು ಸಹಕಾರ ಕೊಟ್ಟಿದ್ದೀರಿ ನೋಡಿ, ಅದಕ್ಕೆ ಎಲ್ರಿಗೂ thank you so much ಹೇಳ್ತೀನಿ. ಹಾಗೆಯೇ ಅವತ್ತು ಅವನ ಸ್ವಿಚ್ ಆಫ್ ಆಗಿರೋ ಮೊಬೈಲ್ ಇನ್ನೂ ಕೂಡ ಆನ್ ಆಗಿಲ್ಲ. ಇಂಥ ಒಬ್ಬ ವ್ಯಕ್ತಿ ನಿಜವಾಗ್ಲೂ ಸಮಾಜ ಸೇವೆ ಅವನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನ ಮೊಬೈಲ್ ಸ್ವಿಚ್ ಆಫ್ ಆಗ್ತಾ ಆಯ್ತಾ? ಧೈರ್ಯದಿಂದ ಬಂದು ಅವನು ಇಲ್ಲ ನಾನು ಆ ರೀತಿ ಮಾಡ್ತಾ ಇಲ್ಲ, ನಾನು ಏನು ಹೇಳ್ತೀನಿ ಅದೇ ನಿಜ ಅಂತ ಹೇಳ್ಕೊಂಡು ಅವನು ಇರ್ಬೋದಿತ್ತಲ್ವಾ? ಸೊ ಹಾಗಿರುವಾಗ ಯಾರೇ ಆಗಿರಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಮಾಡಿ ನಂಬರನ್ನು ಹಾಕಿ ನನಗೆ ಹೆಲ್ಪ್ಗಳನ್ನು ಮಾಡಿ ಅಂತ ನೀವು ಹೇಳೋದಕ್ಕಿಂತ ಮೊದಲು ಇಂಥ ವ್ಯಕ್ತಿಗಳು ಸೋಲಿಸುವುದಕ್ಕೆ, ಮೋಸ ಮಾಡೋದಕ್ಕೆ ಇರ್ತಾರೆ ಅನ್ನೋದನ್ನು ಯಾವತ್ತೂ ನೆನಪಲ್ಲಿಟ್ಕೊಳ್ಳಿ. ಅವತ್ತು ಸ್ವಿಚ್ ಆಫ್ ಆಗಿರೋ ಅವನ ಮೊಬೈಲ್ ಇನ್ನೂ ಆನ್ ಆಗಿಲ್ಲ ಅಂತ ಹೇಳಿದರೆ ಅಂಥ ಒಬ್ಬ ವ್ಯಕ್ತಿ ಇಲ್ಲ. ವ್ಯಕ್ತಿ ಇದ್ದಾನೆ, ಸಹಾಯ ಮಾಡುವಂಥ ಗುಣದ ವ್ಯಕ್ತಿ ಅಲ್ಲ. ಇವರ ಹೆಸರನ್ನು ಹಾಕಿ ಅವನ ಸ್ಕ್ಯಾನರನ್ನು ಹಾಕಿ ದುಡ್ಡು ಮಾಡುವಂತಹ ದಂಧೆಗೆ ಇಳಿ ಇಳಿಲಿಕ್ಕೆ ಬೇಕಾಗಿ ಯೋಚನೆ ಮಾಡಿದಂಥ ವ್ಯಕ್ತಿ. ಅಂಥವ್ರು ಒಬ್ಬರಲ್ಲ, ಅಂತ ಸಾವಿರಾರು ಮಂದಿ ಇದ್ದಾರೆ. ಅದಕ್ಕಾಗಿ ಹೇಳಿರೋದು ನಾನು, ದಯವಿಟ್ಟು ಸೋಷಿಯಲ್ ಮೀಡಿಯಾಗಳನ್ನು ಉಪಯೋಗಿಸುವಾಗ ಬಹಳ ಕೇರ್ಫುಲ್ ಆಗಿರಿ. ಹಾಗೆ ಇವತ್ತು ಬಂದಿದ್ದೀವಿ ಇವರ ಮನೆಗೆ. ಸೊ ಮೊನ್ನೆ ಬರಬೇಕಿತ್ತು, ಬಟ್ ಆಗಲಿಲ್ಲ. ಅವರು ಬ್ಯುಸಿ ಇದ್ದರು, ನಾನು ಬ್ಯುಸಿ ಇದ್ದೆ. ಪಾಪ ಅವರು ಕೆಲಸವನ್ನು ಮಾಡಿ, ಅಂದರೆ ಅಡುಗೆ ಕೆಲಸಗಳು ಸಿಕ್ಕಿದಾಗ ಅವರ ಜೀವನವನ್ನು ಓಡಿಸ್ಬೇಕಾಗುತ್ತೆ. ಅದಕ್ಕೆ ಈಗ ಬಂದಿದ್ದೇನೆ. ಅಮ್ಮ ನಮಸ್ತೆ, ಹೇಗಿದ್ದೀರಿ?
ಹುಷಾರಿದ್ದಾಳೆ, ಹುಷಾರಿದ್ದಾಳೆ.
ಓಕೆ, ಮಗಳು ಹುಷಾರಿದ್ದಾರಲ್ಲ, ಬನ್ನಿ. ಹಾ, ಬಂದಿದೆ ನೋಡಿ. ತುಂಬ ಬಂದು ಹೇಳಿ ಕೇಳ್ತಾ ಇದ್ರಿ, ಏನಾಯ್ತು ಏನಾಯ್ತು, ಸುದ್ದಿ ಇಲ್ಲ, ಏನಾಯ್ತು ಬನ್ನಿ ಇಲ್ಲಿ. ಹಾಗೆ ಇವಾಗ ಹೇಗಿದ್ದೀರಿ, ಆರಾಮಿದ್ದೀರಾ ನೀವು?
ಹಾಂ, ಸರಿ.
ಓಕೆ, ನಮಸ್ತೆ. ನೋಡಿ, ಅವರಿಗೂ ಒಂದು ಯಾರೋ ನಮಗೆ ಹೆಲ್ಪ್ ಮಾಡ್ಲಿಕ್ಕೆ ಬಂದವರು ಅಂತ ಗೊತ್ತಾಗ್ತಾ ಇದೆ ಅಲ್ವಾ?
ಖಂಡಿತ ಖಂಡಿತ ಗೊತ್ತಾಗ್ತದೆ.
ಲಾಸ್ಟ್ ನಾವು ಮೊನ್ನೆ ಬಂದಾಗ ಸೆಕೆಂಡ್ ಎಲ್ಲ ಕೊಟ್ರು.
ಹೌದು.
ನಮಸ್ತೆ ನಮಸ್ತೆ, ಹೇಗಿದ್ದೀರಿ?
ಅಮ್ಮ
ಓಕೆ, ನೋಡಿ ಅವರಿಗೆ ನೋಡಿ ಎಲ್ರು ಎಲ್ರು ಬಂದಾಗ ಅವರು ಆ ರೀತಿ ರಿಯಾಕ್ಟ್ ಮಾಡೋದಿಲ್ಲ, ಭಯದಲ್ಲಿರ್ತಾರೆ.
ಹೌದು
ಏನೋ ಈ ತಾಯಿಗೆ ನಾವು ಹೆಲ್ಪನ್ನ ಮಾಡ್ಲಿಕ್ಕೆ ಬಂದವರು ಅಂತಲೇ ಅವರ ಮನಸ್ಸಿಗೆ ಗೊತ್ತಾಗಿದೆ. ಅಂದ್ರೆ ಅವರಿಗೆ ಪಾಪ ದೇವರ ಮಕ್ಕಳು ಅಂದ್ರೆ ಅರ್ಥ ಆಗ್ತಾ ಹೋಗುತ್ತಲ್ಲ.
ನಿಜ. ಹೌದು.
ಇವತ್ತು ಎಂತ ಡ್ಯೂಟಿ ಇಲ್ವಾ ನಿಮಗೆ?
ಇವತ್ತಿಲ್ಲ ಇವರೇ.
ಇಲ್ವಾ?
ಇಲ್ಲ ಇಲ್ಲ.
ಓಕೆ. ಇವಾಗ ಆ ಮೊನ್ನೆದೆಲ್ಲ ಪರಿಸ್ಥಿತಿ, ಆ ನಂತರ ದತ್ತಾತ್ರೇಯನ ಕಾಲ್ ಬಂತ, ಜನಗಳೆಲ್ಲ ಕೇಳ್ತಾ ಇದ್ರು, ಅಥವಾ ಬೇರೆ ಏನಾದ್ರೂ ನಿಮಗೆ ತೊಂದರೆಗಳು ಈ ರೀತಿ ಏನಾದ್ರೂ ಆಯ್ತಾ?
ಹಾಂ.
ನಾನು ಒಮ್ಮೆ ವಿಡಿಯೋ ಮಾಡಿ ಬಂದು ಬಿಟ್ಟು ಹೋಗಬಾರದು, ಇವತ್ತು ಕೇಳ್ತಾ ಇರಬೇಕು.
ಇಲ್ಲ ಇಲ್ಲ ಇಲ್ಲ
ಮೊನ್ನೆ ನಾವು ಬಂದು ಹೋದ ಮೇಲೆ ಏನೆಲ್ಲ ಪರಿಸ್ಥಿತಿಗಳಾಯ್ತು ಅಂತ ಒಂದ್ಸಲ ಹೇಳಿ.
ಇಲ್ಲ, ಯಾರ್ದು ಫೋನ್ ಬರಲಿಲ್ಲ.
ಹಾ
ಒಂದು ಅಮರ್ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ಒಬ್ಬರು ಫೋನ್ ಮಾಡಿದ್ದಾರೆ.
ಹಾ ಗುತ್ತಿಗಾರಿಂದ. ಹಾ, ಗುತ್ತಿಗಾರ ಅಮರ ಚಾರಿಟೇಬಲ್.
ಏನು
ಹಾ, ಓಕೆ, ಗೊತ್ತು.
ಹಾಂ, ಅವರೊಬ್ಬರು ಫೋನ್ ಮಾಡಿದ್ದಾರೆ.
ಓಕೆ, ಹಾ
ನನ್ನ ಹತ್ರ ನಂಬರ್ ಸೇವ್ ಮಾಡಲಿಕ್ಕೆ ಹೇಳಿದ್ದಾರೆ.
ಹಾ
ನಾವೇನಾದರೂ ಸ್ವಲ್ಪ ಹೆಲ್ಪ್ ಮಾಡ್ಬೋದಮ್ಮ, ನಮ್ಮ ಮೀಟಿಂಗ್ ಉಂಟು ಅಂತ ಹೇಳಿ ಹೇಳಿದ್ದಾರೆ.
ಹಾ ಹೇಳಿದಾರಲ್ವಾ?
ಆನಂತರ ಬೇರೆ ಯಾರ್ದು ಇಲ್ಲ ಇವರೇ.
ಹಾ, ಓಕೆ. ಮತ್ತೆ ನಿಮ್ಮ ನೀವು ಹೇಳಿದ್ರಿ ಜಾತಿ ಸಂಘದಿಂದ ಏನೋ ಒಂದು ಹೆಲ್ಪ್ ಆಗುತ್ತೆ ಆ ರೀತಿ, ಅದರಲ್ಲೆಲ್ಲ ಏನಾಯ್ತು ಅಂತ?
ಹಾಂ, ಮಾಡ್ತೇನೆ ಮಾಡ್ತೇನೆ ಅಂತ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನೊಂದು ಅರ್ಜಿ ಬರೆದು ಕೊಡಬೇಕಂತೆ.
ಓಕೆ, ಹಾ, ಕೊಟ್ಟಿದ್ದೀರಾ?
ನಾನು ಬರೆದು ಕೊಡಲಿಲ್ಲ ಕೊಡಲಿಲ್ಲ ನಾನು ಸ್ವಲ್ಪ ಬ್ಯುಸಿ ಇದ್ದೆ ನಿನ್ನೆ ಮೊನ್ನೆ ಎಲ್ಲ.
ಓಕೆ ಓಕೆ. ಹಾ, ಅಂದ್ರೆ ನಿಮ್ಮ ಕೆಲಸ ಮಾಡಿ ಆಗ್ಬೇಕಲ್ಲ ಅಲ್ವಾ?
ಹಾಂ ಹಾಂ, ಹೌದು.
ಓಕೆ ಓಕೆ, ಅದು ಕೂಡ ಒಂದು ಅರ್ಜಿ ಬರೆದು ಕೊಡಿ.
ಹಾಂ,
ನಾವು ಮೊನ್ನೆ ಹೇಳಿರ್ತಕ್ಕಂಥ ಅಶೋಕ್ ಭಟ್ರು ಇಲ್ಲಿ ಬಂದಿದ್ರು, ಬಂದು ಒಂದು ಮನೆಯನ್ನ ಕಟ್ಟಿ ಕೊಡ್ತೇವೆ ಜಾಗ ಕೊಡುವವರಿದ್ರೆ ಅಂತ ಹೇಳಿದ್ರು. ಸೊ ಹಾಗೆ ಜಾಗಕ್ಕೂ ಯಾರಾದ್ರೂ ಕೊಡುವಂತವ್ರ ವ್ಯಕ್ತಿಗಳಿದ್ರೆ ನಾವು ರಿಕ್ವೆಸ್ಟ್ ಅನ್ನ ಮಾಡಿದ್ವಿ. ಅದಕ್ಕೆ ಬೇಕಾಗಿ ನಮಗೆ ರವಿ ಕಕ್ಕೆಪದವರು ಅವರು ನಿಮಗೆ ಸುಬ್ರಹ್ಮಣ್ಯದಲ್ಲಿ ಒಂದು ಏನೇಕಲ್ಲಲ್ಲಿ ಅವ್ರದ್ದೊಂದು ಜಾಗ ಇದೆ, ಅದನ್ನು ಕೊಡ್ತೇನೆ ಅಂತ ಹೇಳಿದ್ರು. ಸೊ ಅದು ನಾನು ನಿಮ್ಮೊಟ್ಟಿಗೆ ಹೇಳಿದೆ. ಆ ರವಿ ಕಕ್ಕೆಪದವರು ನಿಮಗೆ ಕಾಲ್ ಮಾಡಿದ್ರು, ಅದಕ್ಕೆ ಏನ್ ರಿಯಾಕ್ಟ್ ಮಾಡಿದ್ರಿ ಅಂತ?
ಹೌದು. ಸುಬ್ರಹ್ಮಣ್ಯದಲ್ಲಿ ಆದರೆ ನನಗೆ ಕಷ್ಟ ಅಂತ ಹೇಳಿ ಹೇಳಿದೆ.
ಅದೇ ಇವಳಿಗೆ ಔಷಧಿ ಕರ್ಕೊಂಡೆಲ್ಲ ಹೋಗ್ಬೇಕಂತನಾ?
ಹೌದು ಹೌದು.
ಓಕೆ,
ಮತ್ತು ನನಗೆ ಕೆಲಸ ಜಾಸ್ತಿ ಇರುವುದು ಪುತ್ತೂರಲ್ಲಿ ಅಲ್ಲ, ಈ ಬೆಳಿಗ್ಗೆ ಎಲ್ಲ ಬರಲಿಕ್ಕೆ ತುಂಬ ಕಷ್ಟ ಆದೀತು.
ಹಾ ಹಾ ಹಾ, ಓಕೆ,
ಅದಕ್ಕೋಸ್ಕರ ನಾನು ಆಚೆ ಬೇಡ ಅಂತ ಹೇಳಿ ಹೇಳಿದ್ದು. ಹೌದು
ಹಾ ಹೌದು. ಅಂದ್ರೆ ಅವ್ರು ಕೇಳಿದ್ರು, ಅದಕ್ಕೆ ನಾವು ರಿಯಾಕ್ಟ್ ಮಾಡಿದೀವಿ. ಹಾಗೆ ಮೂಡಬಿದ್ರೆ, ಕಡಬ ನಾವೆಲ್ಲ ಜಾಗ ಕೊಡ್ತೇನೆ ಸಾಕಷ್ಟು ಮಂದಿ ಹೇಳಿದ್ದಾರೆ.
ಹೌದು ಹೌದು ಹೌದು.
ಸೊ ಅಂದ್ರೆ ಈ ಮಗಳಿಗೆ ಅಂದ್ರೆ ಈಗ ಅವಳಿಗೆ ಎಷ್ಟು ಏಜ್ ಈಗ?
ಇಪ್ಪತ್ತೈದು ಇಪ್ಪತ್ತೈದು ಇಡೀ ಆಯಿತು.
ಓಕೆ, ಇಪ್ಪತ್ತೈದು. ಔಷಧಿ ಪ್ರತಿದಿನವೂ ಕೂಡ ಇರ್ತದ?
ಅದು ಪ್ರತಿದಿನ ಇಲ್ಲ, ಎರಡು ತಿಂಗಳಿಗೊಮ್ಮೆ ನಾನು ಕರ್ಕೊಂಡು ಹೋಗಬೇಕಾಗ್ತದೆ.
ಹಾ, ಕರ್ಕೊಂಡು ಹೋಗ್ಬೇಕಾಗುತ್ತಲ್ಲ, ಅಂದ್ರೆ ದೂರದಲ್ಲಿದ್ರೆ ಕಷ್ಟ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ಹೌದು. ಕಷ್ಟ ಕಷ್ಟ.
ಓಕೆ, ಮತ್ತೊಂದು ನೀವು ಕೂಡ ಹೇಳಿದ್ರಿ ಅಂದ್ರೆ ಅಶೋಕ್ ಭಟ್ರು ಬಂದಿರುವಾಗ ಅವರು ಮನೆಯನ್ನು ಕಟ್ಟಿಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಸೊ ಅದು ಒಂದು ಪ್ರೊಸೆಸ್. ಹಾಗೆ ಜಾಗವನ್ನ ಪುತ್ತೂರಲ್ಲಿ ಯಾರಾದ್ರೂ ಒಂದೂವರೆ ಸೆನ್ಸ ಎರಡು ಸೆನ್ಸ್ ಇಷ್ಟು ಕೊಡೋರಿದ್ರು ಕೂಡ ಮನೆ ತಯಾರಾಗಿ ಇರ್ತದೆ. ಸೊ ನೀವು ಮತ್ತೊಂದು ಕೂಡ ಹೇಳಿದ್ರಿ ನನ್ನೊಟ್ಟಿಗೆ ಕರೆಯನ್ನ ಮಾಡಿ, ಅದು ಏನಂತ ಹೇಳಿಬಿಡಿ.
ಹೌದು. ಅದಂದರೆ ಈಗ ಮನೆ ಕಟ್ಟಿಕೊಡಲಿಕ್ಕೆ ಅವರು ಮುಂದೆ ಬಂದಿದ್ದಾರೆ ಪಾಪ.
ಹೌದು, ಹಾ
ನಾನು ಅವರ ಹತ್ರ ಮಾತಾಡಿದ್ದೇನೆ. ಆದರೆ ಜಾಗದ ಸಮಸ್ಯೆಯಿಂದಾಗಿ ಅವರಿಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ.
ಹೌದು,
ಜಾಗ ಯಾರಾದರೂ ಈಗ ಎರಡು ಸೆನ್ಸ ಮೂರು ಸೆನ್ಸ ಕೊಡುವವರಿದ್ದರೆ ಅವರು ರೆಡಿ ಇದ್ದಾರೆ.
ಹಾ
ಆದ ಕಾರಣ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡಿದ್ದು ಹೌದು, ಯಾವುದಾದ್ರೂ ಒಂದು ಸಣ್ಣ ಮನೆ ಮನೆ ಕಟ್ಟಿದ ಮನೆ, ಈಗ ಬೀಳಲಿಕ್ಕಾಗದ ಮನೆಯ ಇದ್ದರೆ ಅದನ್ನೊಂದು ಪರ್ಚೇಸ್ ಮಾಡಿ.
ಹೌದು, ಹ್ಮ್
ಅದೇ ಈಗ ಅವರು ಮನೆ ಕಟ್ಟಿ ಕೊಡ್ತೇನೆ ಅಂತ ಹೇಳಿ ಅವರ ಹತ್ರ ಎಲ್ಲರ ಹತ್ರ ಎಲ್ಲರ ಸಹಕಾರದಿಂದ ಒಂದು ಪರ್ಚೇಸ್ ಮಾ ಸಣ್ಣ ಮನೆ ಕ ಪರ್ಚೇಸ್ ಮಾಡಿ ಎಲ್ಲಿಯಾದರೂ ಬೀಳಲಿಕ್ಕಾದರೆ ಅದನ್ನು ಸ್ವಲ್ಪ ರಿಪೇರಿ ಮಾಡಿ ಅದು ಅದು ಸಹ ನನಗೆ ಆಗ್ಬೋದು, ನನಗೆ ಮತ್ತು ಮಗಳಿಗೆ.
ಹೌದು
ಮತ್ತು ನಾನೊಂದು ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ, ನಿಮ್ಮ ಹತ್ರ ಹೇಳಿ ಹೇಳಲಿಲ್ಲ, ಮೊನ್ನೆ ಹೇಳಿದ್ದೇನೆ.
ಹೌದು ಹೇಳಿದೆ, ಹೌದು ಹೇಳಿದೆ, ಅದೇ
ಇದಕ್ಕಿಂತ ಮೊದಲು ಕೂಡ ನಾನು ಹೇಳಿದ್ದು ಒಂದು ನನ್ನ ಒಂದು ಮನಃಪೂರ್ವಕವಾಗಿ ನಾನು ಹೇಳಿದ್ದು, ನನ್ನ ಮತ್ತು ಮಗಳ ಕಾಲ ನಂತರ ಅದು ಯಾರು ನನಗೆ ಹೆಲ್ಪ್ ಮಾಡಿ ನೀವು ಮನೆ ಮಾಡಿ ಕೊಟ್ರ, ಜಾಗೆ ಮಾಡಿ ಕೊಟ್ರ, ಅಲ್ಲ ಜಾಗೆ ಇದು ಮಾಡಿ ಅದರಲ್ಲಿ ಮನೆ ಮಾಡಿ ಕೊಟ್ರ, ಅದು ನಿಮಗೆ ಸೇರುವುದು. ಯಾರಿಗೆ ನೀವು ಎಲ್ ನನಗೆ ಹೆಲ್ಪ್ ಮಾಡಿದರೆ ಅದು ಅವರಿಗೆ. ನನ್ನ ಹೆಸರಲ್ಲಿ ನೀವು ಯಾರೂ ಇದು ಮಾಡುವುದು ಬೇಡ, ಅಷ್ಟೇ ನನ್ನ ಒಂದು ಹಾಂ ಅಷ್ಟೇ ಬೇಕಾದ್ದು,
ಅದೇ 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 ಅಂದ್ರೆ ತಾತ್ಕಾಲಿಕವಾಗಿ ಒಂದು ಉಳ್ಕೊಳ್ಳಿಕ್ಕೆ ನಿಮಗೆ ವ್ಯವಸ್ಥೆ ಅಂತ ಅಂದ್ರೆ ಅವ್ರು ಹೇಳ್ತಿರುದು ಯಾರೇ ಮನೆ ಕಟ್ಟಿಕೊಟ್ರು ಕೂಡ ಅವರ ಹೆಸರಿಗೆ ರೆಕಾರ್ಡ್ ಆಗ್ಲಿ ಅಥವಾ ಆಸ್ತಿ ಆಗ್ಲಿ ಮಾಡಿಕೊಡೋದು ಬೇಡ.
ಬೇಡ.
ಈ ಮಗಳನ್ನ ಸಾಕಿಕೊಂಡು ಕಷ್ಟಪಟ್ಟು ಅವರಿಗೆ ಜೀವನ ಮುಂದುವರಿಸಲಿಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಅವರಿಗೆ ಆ ಕಷ್ಟ ಕಾಲದಲ್ಲಿ ಉಳ್ಕೊಳ್ಳಿಕ್ಕೆ ಬಾಡಿಗೆ ಕಟ್ಟದೆ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಉಳ್ಕೊಳ್ಳಿಕ್ಕೆ ಒಂದು ಮನೆಯನ್ನ ಈ ಪುತ್ತೂರು ಆಸುಪಾಸಲ್ಲೇ ಮಾಡಿಕೊಡಿ. ನಂತರದಲ್ಲಿ ಯಾವುದೇ ಕಾಲ ಆದ ನಂತರದಲ್ಲಿ ಅದನ್ನ ಅವ್ರು ಯಾರು ಕೊಟ್ಟಿದ್ದಾರೆ ಅವರೇ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಅದನ್ನ
ಖಂಡಿತ ಅದುವೇ ನನ್ನ ಒಂದು ಇದು ಮಾತು.
ಅದೇ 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 ಕರೆಕ್ಟ್. ಅದಕ್ಕೆ ಮತ್ತೆ ಇವ್ರದ್ದು ಮತ್ತೆ ಈ ಎಲ್ಲರದ್ದು ಕಾಲ ಈ ಭೂಮಿಗೆ ಬಂದ ಮೇಲೆ ಪ್ರತಿಯೊಬ್ರು ಕೂಡ ಈ ಭೂಮಿಯನ್ನು ಬಿಟ್ಟು ಹೋಗುವವರೇ. ನಂತರದಲ್ಲಿ ಇವರ ಮನೆಯವರು ಅಥವಾ ಇನ್ನೊಬ್ರು ಬಂದು ಅವರ ನಿಂತ್ಕೊಳ್ತಾರೆ ಅಂತ ಹೇಳಿ ಅಲ್ಲ, ಅವರ ರಿಕ್ವೆಸ್ಟ್ ಇರೋದು ಇಷ್ಟೇ, ಅವರಿಗೆ ಉಳ್ಕೊಳ್ಳಿಕ್ಕೆ ಈ ಮಗಳನ್ನು ಒಂದು ನೋಡ್ಕೊಳ್ಳಿಕ್ಕೆ ಒಂದು ಬಾಡಿಗೆ ಇಲ್ಲದಂತ ಒಂದು ಮನೆ ಬೇಕು ಅಂತ ಅಷ್ಟೇ ಇರುವಂತದ್ದು.
ಇಲ್ಲ,
ಇದಕ್ಕೂ ಕೂಡ ದಾನಿಗಳು ಸಹಕಾರವನ್ನು ಕೊಡೋದ್ರೆ ಕೊಡ್ಬೋದು ಅಂತ ಕೇಳೋದಲ್ವಾ?
ನಿಜ ಅಷ್ಟೇ.
ಅಷ್ಟೇ. ಆದ್ರೆ ಕ್ಲಿಯರ್ ಆಗಿ ನಮಗೆ ಯಾವ ರೀತಿ ಮುಂದಿನ ಪ್ರೊಸೀಜರ್ ಆಯ್ತು ಅಂತ ಹೇಳೋದನ್ನು ಕೂಡ ತಿಳಿಸಬೇಕಾಗಿತ್ತು, ಅದಕ್ಕಾಗಿ ವಿಚಾರವನ್ನ ಹೇಳ್ತಾ ಇರೋದು. ನಂತರದಲ್ಲಿ ಆ ಒಬ್ಬ ವ್ಯಕ್ತಿ ಯಾರು ನನಗೆ ಆಗಿರ್ಬೋದು ಇವರಿಗೆ ಆಗಿರ್ಬೋದು ಕರೆಯನ್ನ ಮಾಡಿ ದತ್ತಾತ್ರೇಯ ಅಂತ ಹೇಳುವಂತ ವ್ಯಕ್ತಿ ಕರೆಯನ್ನ ಮಾಡಿದ್ದ, ಅವನ ಮುಂದಿನ ಕತೆ ಏನಾಯ್ತು ಅಂತ ಹೇಳುವಂತ ಪ್ರಶ್ನೆಗಳು ಎಲ್ಲರ ಮೈಂಡಲ್ಲಿದೆ. ಎಲ್ಲರೂ ಕೂಡ ನಮ್ಮ ಸಹಕಾರಕ್ಕೆ ನಿಂತು ಅವನಿಗೆ ಕರೆಯನ್ನ ಮಾಡಿ ಅದು ಯಾರು ವ್ಯಕ್ತಿ ಹಿಡಿಬೇಕು ಅಂತ ಹೇಳಿ ಸಹಕಾರ ನಮಗೆ ಕೊಟ್ರು. ಹಾಗಿರುವಾಗ ಅಲ್ಲಿ ಸ್ವಿಚ್ ಆಫ್ ಆಗಿರುವಂತ ಆ ವ್ಯಕ್ತಿಯ ಮೊಬೈಲ್ ಇನ್ನೂ ಕೂಡ ಆನ್ ಆಗ್ಲಿಲ್ಲ.
ಹ್ಞೂ
ಅದರ ಅರ್ಥ ಅಂತ ಒಬ್ಬ ವ್ಯಕ್ತಿ ಮೋಸಕ್ಕೋಸ್ಕರನೇ ಇರುವುದು ಅಂತ ನಾವು ತಿಳ್ಕೊಂಡಿದ್ದೇವೆ ಅಲ್ವಾ?
ಖಂಡಿತ ಖಂಡಿತವೇ.
ಸೊ ನಿಮಗೆ ಕೂಡ ಕರೆ ಬರ್ಲಿಲ್ಲ?
ಬರಲಿಲ್ಲ ಬರಲಿಲ್ಲ ಹಾಂ ಇಲ್ಲ, ಅದು ನಿಜವಾಗಲೂ ಅದು ಮೋಸ ಅಂತಲೇ ಗೊತ್ತಾಗ್ತದೆ.
ಇಲ್ಲ. ಅದೇ ಈ ಈ ಮನೆಗೆ ಬಂದು ಕೊಡ್ತೇನೆ ಹೆಲ್ಪ್ ಮಾಡ್ತೇನೆ ಅಲ್ವಾ? ಗೊತ್ತಾಗ್ತದೆ.
ಮೋಸ ಮೋಸ ಯಾಕೆ ಅಂತ ಹೇಳಿದರೆ ಅದು ಫಸ್ಟಿನ ಫಸ್ಟಿಗೆ ಅವ ಒಂದು ಫೋನ್ ಮಾಡಿ ಹೀಗೆ ಹೇಳಿದಲ್ಲ, ನನ್ನ ನನಗದು ನಾನು ಫಸ್ಟಿಗೆ ಫ್ಲ್ಯಾಶ್ ಆಗಲಿಲ್ಲ.
ಹಾ
ಎರಡನೇ ಸಲ ನಾನೇ ಫೋನ್ ಮಾಡಿ ಹೀಗೆ ಹೀಗೆ ಹೇಳಿದೆ ನೋಡಿ, ಮೊನ್ನೆ ನಿಮ್ಮ ಹತ್ರ ಹೇಳಿದೆ ಅಲ್ಲ, ಅಕೌಂಟ್ ನಂಬರ್ ಬೇರೆಯವ್ರದ್ದಾಗ್ಬೋದಾ, ನನ್ನದು ಇಲ್ಲ ಅಂತ ಹೇಳಿ ಹೇಳಿದ್ದಕ್ಕೆ ಬೇರೆಯವ್ರದ್ದು ಬೇಡ ಅಂತ ಹೇಳಿದ, ಅದರಲ್ಲೇ ಮೋಸ ಅಂತ ಹೇಳಿ ಗೊತ್ತಾಗ್ತದಲ್ಲ.
ಹೌದು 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 ಹಾ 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 ಕರೆಕ್ಟ್ ಕರೆಕ್ಟ್ ಹೌದು. ಆಕ್ಚುಲಿ ಇವ್ರಿಗೆ ಒಬ್ರಿಗೆ ಅಂತ ಹೇಳಿ ಅಲ್ಲ, ಈ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಲ್ಪ್ ಬೇಕು ಅಂತ ಕಮೆಂಟ್ ಮಾಡಿ ನಿಮ್ಮ ನಂಬರ್ ಅನ್ನು ಹಾಕ್ತಕ್ಕಂಥ ಪ್ರತಿಯೊಬ್ರು ಇದನ್ನು ಯೋಚನೆ ಮಾಡ್ಕೊಳ್ಬೇಕು ಇನ್ನು ಮುಂದೆ.
ಖಂಡಿತವೇ
ಇದೊಂದು ಪಾಠ. ಇವ್ರು ಎಲ್ಲಿಯಾದ್ರೂ ಅಪ್ಪಿ ತಪ್ಪಿ ಓಕೆ ಅಂತ ಹೇಳ್ತಿದ್ರೆ ಅವನ ಸ್ಕ್ಯಾನರ್ ಅನ್ನ ಹಾಕಿ ಅದಕ್ಕೆ ದುಡ್ಡು ತಂದು ಮತ್ತೆ ಇವರ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಿರ್ಲಿಲ್ಲ. ನೋಡಿ, ಹೋಗಿರುವಂತ ಒಂದು ನೂರು ಇನ್ನೂರು ಕರೆಗಳಿಂದ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದಾನೆ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಈ ರೀತಿಯ ಸ್ಕ್ಯಾಮ್ಗಳು ನಡೀತಾ ಇದೆ ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡ್ಕೊಳ್ಳಿ. ಅವ್ರ ವಿಚಾರನ ಬಿಟ್ಟು ಬಿಡೋಣ, ನಾವು ಕಂಟಿನ್ಯೂ ಆಗೋದಕ್ಕೆ ಕೂಡ ಹೋಗ್ಲಿಲ್ಲ. ಅವರ ಹಿಂದೆ ನಾವು ಜಾಸ್ತಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಹಿಡಿಯುವ ಬದಲಾಗಿ ಉಳಿದಂತ ಕೆಲಸಗಳು ಮಾಡೋದಕ್ಕೆ ಸಾಕಷ್ಟಿದೆ. ಈ ತಾಯಿಗೆ ಒಂದು ಮನೆ ಆಗೋದಕ್ಕೆ ಬೇಕಾಗಿ ನಾವು ಈಗ ಏನು ಕೆಲಸವನ್ನ ಪರದಾಡ್ತಾ ಇದ್ದೇವೆ. ಸೊ ಯಾರಾದ್ರೂ ಸಹಕಾರವನ್ನ ಕೊಟ್ಟು ಅವರಿಗೊಂದು ನಿಲ್ಲುವುದಕ್ಕೆ, ಅವ್ರು ಇರುವಷ್ಟು ತನಕ ಅವ್ರಿಗೆ ನಿಲ್ಲುವುದಕ್ಕೆ ಒಂದು ಸಹಕಾರವನ್ನ ಕೊಡಿ ಅಂತ ನಾನು ಕೇಳ್ತಾ ಇರೋದು ಅಷ್ಟೇ ನಮ್ಮ ರಿಕ್ವೆಸ್ಟ್.
ಅಷ್ಟೇ, ಅಷ್ಟು ಖಂಡಿತ.
ಓಕೆ, ಎಲ್ಲರೂ ಒಂದು ದೊಡ್ಡ ಮನಸ್ಸು ಮಾಡಿ ವಿಡಿಯೋವನ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಅಲ್ಲಿಗೆ ಬಿಟ್ಟು ಹೋಗಿ ನನಗೆ ವಿಡಿಯೋ ಆಗ್ಬೇಕಂತ ಉದ್ದೇಶ ಅಲ್ಲ, ಅವರಿಗೊಂದು ಮನೆ ಸಿಗ್ಲಿ ಅಂತ ಹೇಳುವಂತ ಉದ್ದೇಶದಿಂದ ಮತ್ತೆ ನಾನು ಬಿಸಿ ಇದ್ರು ಕೂಡ ಬಂದಿದ್ದೇನೆ ನಿಮ್ಮ ಹತ್ರ. ನೀವು ಕೂಡ ಇವತ್ತು ಅದು ಪರವಾಗಿಲ್ಲ, ನಿಮಗೊಂದು ಒಳ್ಳೇದಾದ್ರೆ ಆಯ್ತು ಅಷ್ಟೇ.
Thanks ಅವರೇ, thanks, ತುಂಬ thanks. ಯಾಕೆ ಅಂತ ಹೇಳಿದರೆ ನಿಜವಾಗಲೂ ನಾನು ನಿಮ್ಮನ್ನು ಇದು ಮಾಡಬೇಕು. ಯಾಕೆಂತ ಹೇಳಿದರೆ ನನ್ನ ಪರವಾಗಿ ನೀವೊಂದು ಅವನ ಇದರಿಂದಾಗಿ, ಇಲ್ಲದಿದ್ದರೆ ಖಂಡಿತ ನನಗೆ ಇದನ್ನು ಯಾರ ಹತ್ರ ಹೇಳುವುದು?
ಅಲ್ಲ, ಹೌದು ಹೌದು, ಕರೆಕ್ಟ್.
ಯಾರು ಯಾರು
ಬಟ್ ಒಂದು ದೇವ್ರ ಕೈ ಬಿಡುದಿಲ್ಲ ಅಂತ ಹೇಳುವಂಥದ್ದು ಇರುವಂಥದ್ದು.
ನಿಜ.
ಸೊ ದಯವಿಟ್ಟು ಎಲ್ಲರೂ ಸಹಕಾರವನ್ನ ಕೊಡೋಣ. ಯಾರಾದರೂ ಸಹಕಾರ ಕೊಡೋರಿದ್ರೆ ಕಮೆಂಟ್ ಮಾಡಿ, ನಾನೇ ಅದಕ್ಕೆ ರಿಪ್ಲೈ ಮಾಡ್ತೀನಿ ಪರ್ಸನಲ್ ಆಗಿ. ಸೊ ಮುಂದೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಒಂದು ಒಳ್ಳೆಯ ಸಿಹಿ ಸುದ್ದಿ ಅವರಿಗೆ ಸಿಗ್ಲಿ ಅಂತ ಹೇಳಿಕೊಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದ.
ಧನ್ಯವಾದಗಳು.
Thank you. Okay okay, ಧನ್ಯವಾದ. ಬಾಯ್ ಬಾಯ್.